Dr Saleen Joseph father ಏನಾದ್ರು ಒಂದು 10 ವರ್ಷದ ಮೊದಲೇ ಈ ನಮೂನಿ ಭಾಷಣ ನಮಗೆಲ್ಲ ಸಿಕ್ಕಿದೆ. ಬೇರೆ ಯಾವುದು ಬೇಡ, ಫಸ್ಟ್ ಇದನ್ನು ಹೋರಾಟ ಮಾಡ್ಕೊಳ್ಳೋಕೆ ಯೋಚನೆ ಮಾಡಿ. ಈಗ ಫಾದರ್ ಹೇಗೂ ಗುರುಗಳು, ನೇರ ನೆಕ್ಸ್ಟ್ ಸ್ಟೆಪ್ ಹೇಳಿಬಿಡಿ. ನಾವೆಲ್ಲರೂ ಊರಿನವರು, ಕ್ಷೇತ್ರದವರು, ಪಕ್ಷಾತೀತವಾಗಿ ನಾವೆಲ್ಲರೂ ಜನರ ಉಳಿವಿಗೋಸ್ಕರ ಹೋರಾಡ್ಲಿಕ್ಕೆ ನಾವೆಲ್ಲರೂ ತಯಾರಾಗಿದ್ದೇವೆ. ಹಾಗಾಗಿ ನಮಗೊಂದು ಗೊತ್ತಿದೆ, ನಾವೆಷ್ಟು ಪ್ರತಿಭಟನೆ ಮಾಡಿದ್ರು, ಎಷ್ಟು ಹೋರಾಟ ಮಾಡಿದ್ರು ಅದು ಕಾನೂನಲ್ಲಿ ಎಂಟ್ರಿ ಆಗುದಿಲ್ಲ. ಕಾನೂನಲ್ಲಿ ವಕೀಲರು, ಆಡಳಿತದವರು ಯಾರು ಉತ್ತರ ಕೊಡಬೇಕು. ಈಗ ಈ ಹಂತದಿಂದ ಹೋರಾಟ ಮುಂದಿನ ಹಂತಕ್ಕೆ ಹೇಗೆ? ನಾನು ಒಂದು ಕೇಳಿದ್ದೇನೆ, ಕಸ್ತೂರಿರಂಗನ್ ಎಕ್ಸಿಕ್ಯೂಟ್ ಆಗಬೇಕು ಅಂತೇಳಿ ಹೇಳಿ ಒಂದು ಫೌಂಡೇಶನ್ ಹೋರಾಡ್ತಾ ಇದೆ. ಅದರ ಹೆಸರು ಗೋವಾ ಫೌಂಡೇಶನ್ ಅಂತ ಕೇಳಿದ್ದೇನೆ. ಆ ಫೌಂಡೇಶನ್ಗೆ ಯಾರದ್ದು ಹಣದ ಬೆಂಬಲ ಇದೆ, ಕಾನೂನಿನ ಬೆಂಬಲ ಇದೆ, ಹೇಗೆ ಹೋರಾಡಬೇಕನ್ನೋ ಮಾಹಿತಿ ಇದೆ. ಸೊ ಹಾಗಾಗಿ ಅವ್ರು ಎಲ್ಲಿಯಾದ್ರೂ ಸ್ಲೋ ಆದ್ರೆ ಗೌರ್ಮೆಂಟಿಗೆ ಕೊಡ್ತಾ ಇರ್ತಾರೆ, ನೋಟಿಸ್ ಬಿಡ್ತಾರೆ, ಕೋರ್ಟಿಗೆ ಬೆನ್ನು ಹತ್ತುತ್ತಾರೆ, ಯಾಕೆ ಇನ್ನು ಕಸ್ತೂರಿರಂಗನ್ ಮಾಡಲಿಲ್ಲ ಅಂತೇಳಿ ಹೇಳಿ. ಸೊ ಒಂದು ಫೌಂಡೇಶನ್ ಇದೆ. ನಾನು ಫಾದರ್ ಹತ್ರ ಕೇಳೋದು, ಇಲ್ಲಿವರೆಗೆ ಕಸ್ತೂರಿರಂಗನ್ ಹೋರಾಟ ಆಗಬೇಕು ಅಂತೇಳಿ ಹೇಳಿ ಯಾವ್ದಾದ್ರೂ ಫೌಂಡೇಶನ್ ಇತ್ತಾ, ಇದೆಯಾ? ಯಾಕೆ ಹೋರಾಡ್ತಾ ಇಲ್ಲ? ನಾಳೆ ನಿಮ್ಮ ಮನೆಗೆ ಬೆಂಕಿ ಬೀಳ್ತದೆ, ನಿಮ್ಮ ಊರಿಗೆ ಬೆಂಕಿ ಬೀಳ್ತದೆ ಅಂತೇಳಿ ಯಾರಾದ್ರೂ ಫೌಂಡೇಶನ್ ಮಾಡ್ಕೊಂಡಿದ್ದಾರಾ? ಯಾಕೆ ನಮ್ಗೆ ಹಾಗೆ ಮಾಡ್ಕೊಳ್ಳಿಕ್ಕೆ ಆಗ್ಲಿಲ್ಲ ಅಂತ ನನಗೊಂದು ಪ್ರಶ್ನೆ ಇದೆ. ಏನಂತೇಳಿ ಹೇಳಿದ್ರೆ, ಏನೇ ಉತ್ತರ ಕೊಡೋದಿದ್ರು ಕೋರ್ಟಲ್ಲಿ ಹೋಗಿ ಉತ್ತರ ಕೊಡ್ಬೇಕು, ಏನೇ ಪ್ರಶ್ನೆ ಮತ್ತೊಂದು ಚರ್ಚೆ ಆಗೋದಿದ್ರು ಅಲ್ಲಿ ಕೊಡ್ಬೇಕು. ಅದು ಕೊಡ್ಲಿಕ್ಕೆ ಯಾರೊಬ್ರು ಬೇಕಲ್ಲ. ಸರ್ಕಾರ ಕೊಡ್ಬೇಕನ್ನುವಾಗ ನಮ್ಗೆಲ್ರಿಗೂ ರಾಜಕೀಯ ಮುಲಾಜುಗಳಿದೆ, ಅದು ಆ ಪಕ್ಷ ಈ ಪಕ್ಷ ಅನ್ನೋ ಪ್ರಶ್ನೆ ಇಲ್ಲ. ಒಂದು ಸರ್ಕಾರ ಇದ್ದಾಗ ನೀವು ಹೇಳಿದಾಗೆ ರಿಜೆಕ್ಟ್, ನಾವು ರಿಜೆಕ್ಟ್ ಮಾಡಿದ್ದೆವು ಅಂತ ಹೇಳಿದೆವು, ಎರಡನೇ ಸರ್ತಿ ಪುನಃ ರಿಜೆಕ್ಟ್ ಅಂತ ಹೇಳಿದೆವು. ಆದ್ರೆ ಅದು ಕೋರ್ಟಿಗೆ ಹೋಗುವ ಉತ್ತರ ಅಲ್ಲ. ಜನರಿಗೆ ನಮ್ಗೆಲ್ಲ ಸಮಾಧಾನ ಆಯ್ತು. ಈಗ ನಾವು ಸಹಿತ ಮೊನ್ನೆ MLAಗಳದ್ದೆಲ್ಲ ಸಭೆ ಕರೆದಾಗ ನಾವು ಏಕಾಏಕಿ ಇದನ್ನು ತಿರಸ್ಕಾರ ಮಾಡಿ, ಅಡ್ಜಸ್ಟ್ ಮಾಡಿ, ಅಳತೆ ಮಾಡಿ ಅಂದ ತಕ್ಷಣ ಸ್ವಲ್ಪ ಒಳಬತ್ತಾರೆ. ಹಾಗೆ ಒಳಬಪ್ಗೆ ಬಿಡಬೇಡಿ ಅಂತ ಹೇಳುತ್ತೆ. ಆದ್ರೆ ಅವ್ರು ಕೇಳ್ತಾನೆ ಇಲ್ಲ, ಮುಂದೆ ಬರ್ತಾ ಇತ್ತಲ್ಲ. ಸೊ ಹಾಗಾಗಿ ನಾವು ರಾಜಕೀಯದವರಾಗಿಯೂ ಅಲ್ಲದೆಯೂ ನಾವು ಈ ಊರಿನ ನಾಗರಿಕರು. ಇಲ್ಲಿನ ಕಷ್ಟ ಸುಖದಲ್ಲಿ ಎಲ್ಲರೂ ನಮ್ಮ ಅಣ್ಣ ತಮ್ಮಂದ್ರು ಬಂಧುಗಳು ಇರ್ತಾರೆ. ನಾವು ಹೋರಾಟಕ್ಕೆ ತಯಾರಿದ್ದೇವೆ, ಬಟ್ ಮಾಡುವುದು ಹೇಗೆ? ಈಗ ಏನಂದ್ರೆ ಎಲ್ಲದರಲ್ಲೂ ಸಾವಿರ ವಿಷಯ ಇರುತ್ತೆ. ಒಂದ್ ದೇವಸ್ಥಾನಕ್ಕೆ ಹೋಗಿ ಭಟ್ರ ಹತ್ರ ಕೇಂದ್ರ ಸಾವಿರ ವಿಷಯ ಇರುತ್ತೆ. ನಾವು ಅದ್ರ ತಲೆ ವಿಷಯ ಮಾಡೋದಿಲ್ಲ. ಭಟ್ರು ಲಾಸ್ಟಿಗೆ ಹೇಳ್ತಾರೆ, ಇಂಥ ದಿವಸ ಎಲ್ಲರೂ ಬನ್ನಿ ಹಬ್ಬಕ್ಕಂದಳಿಗೆ ಹೊತ್ತು ಬಿಟ್ರೆ ಅಮಾವಾಸ್ಯೆ ದಿವಸ ಬೆಳಿಗ್ಗೆ ಬೇಗ ಎದ್ಕೆ ಅಂತ ಮಾಡ್ರವ್ರು, ಹುಣ್ಣಿಮೆ ದಿವಸ ದೇವರಿಗೆ ಎಂತ ಮಾಡ್ಕೆದಿತ್ತು, ಗ್ರಹಣ ಬಂದಲಿಕ್ಕೆ ಎಂತ ಮಾಡ್ಕೊ ತಿಳ್ಕೊಂಡದ್ ಭಟ್ರ. ನಾವು ಅದನ್ನೆಲ್ಲ ತಿಳ್ಕೊಂಡ್ ಹೋಗಿಲ್ಲ. ಭಟ್ರು ಹೇಳ್ರಿ ಇಂಥ ದಿವಸ ಅಂತೇಳಿ. ನಮಗೆ ಯಾರು ಭಟ್ರಿದ್ರ ಈ ವಿಷಯಕ್ಕೆ? ಈಗ ನೀವು ಬಂದ ವಿಷಯ ಹೇಳಿದ್ರಿ, ಅದೇ ರೀತಿ ಹೋರಾಟ ಹಿಂಗ್ ಮಾಡಿ, ಇಡೀ ಊರಲ್ಲೆಲ್ಲ ಒಟ್ಟ ಇರಂತ ಹೀಗ್ ಮಾಡಿ ಅಂತೇಳಿ ಹೇಳದೇ ಇದ್ರೆ ಎಲ್ಲರೂ ನಾವು ಇದರ ಹಿಂದುತ್ವ ಮತ್ತೊಂದು ಹೋರಾಟದಾಗೆಲ್ಲ ಕಾತ್ತು ನಮ್ಮ ಭಾಷಣ ಕೇಂದ್ರ ಕೂಡ ಎಲ್ರಿಗೂ ಒಂದ್ಸತಿ ರೋಮ ಸರ್ತಾ ಇತ್ತು. ಕಡೆಗೆ ಮನೆಗೆ ಹೊರ್ಕೊಳ್ಳೆ ಆ ರೋಮ ಮನಿಕಂತ ಮತ್ತೆ ಎಣ್ಣೆ ಆ ವಿಷಯದಾಗ ಇರುವುದಿಲ್ಲ.
ನಾನು ಹೇಳುವುದು, ಫಾದರ್ ಭಾಷಣ ಕೇಂದ್ರ ಸತ್ಯ ಇವತ್ತೆರಡು ದಿವಸ ನಿದ್ರೆ ಬರ್ತಿಲ್ಲ. ಮತ್ತು ನಾಡ್ದಿನ ಮೇಲೆ ಅವಂದೊಂದೇ ತಲೆ ಬಿಸಿ, ಅವಂದೊಂದೇ ಮದಿ ಮನ್ಕಾಲ ಮತ್ತೊಂದಂತೇಳಿ ಅವ್ರು ಯಾರಿಗೂ ನೆನಪಿರುವುದಿಲ್ಲ. ಆರ್ ನೋಟಿಫಿಕೇಶನ್ ಬಾಪತಿ ಎಲ್ಲೆಲ್ಲೋ ಬರ್ತಾ ಇದ್ದಿತ್ತಲ್ಲ, ಹೋಯ್ಲಿ ನೀವು ಕೇರಳದಾಗ ಆ ನಮೂನಿ ಹೋರಾಟ ಮಾಡ್ರಿ, ಇಲ್ಲಿ ಯಾಕೆ ಹೋರಾಟ ಬರಲಿಲ್ಲ? ಏನೋ ವ್ಯತ್ಯಾಸ ಇದೆ. ಸೊ ಈಗಲೂ ಸಹಿತ ನಾವು ಭಾಷಣ ಕೇಂದ್ರ ತಲೆ ಬಿಸಿ ಮಾಡ್ಕೊಂಡು ಫಾದರ್ ಒಳ್ಳೆ ಭಾಷಣ ಮಾಡಿ ಹೊರ ಅವ್ರ ಭಾಷಣ ಕೇಂದ್ರ ಯಾರು ತಲೆಗೆ ಮಂಡಿ ಹೊಡ್ಕೊಳಕಂತೇಳಿ ಹೇಳಿ ಅಂದ್ಕೊಂಡ್ರೆ ಬಿಟ್ರೆ ಏನು ಮಾಡಬೇಕು ಅನ್ನೋ ಹಂತಕ್ಕೆ ಬರ್ತಾರ ನಂಗೆ ಗೊತ್ತಿಲ್ಲ. ಸೊ ಹಿರಿಯರು ಇಲ್ಲಿ ಕೂತವ್ರೆಲ್ಲರ ಹತ್ರನೂ ಕೇಳೋದು, ನಾನು ನೆರೆದವ್ರ ಹತ್ರ ಕೇಳೋದು, ಮುಂದೆ ಏನಾದ್ರು ಒಂದು ಹಂತ ಹೇಳಿ. ಸರ್ಕಾರದ ಮಟ್ಟದಲ್ಲಿ ಈಗ ಗೋಪಾಲ್ ಪೂಜಾರು ಮೊನ್ನೆ ಮಾತಾಡಿದ್ರು, ನಾವು ಮಾತಾಡಿದೆವು, ಎಲ್ಲವೂ ಹೇಳಿದೆವು ನಮ್ಮ ಜನರಿಗೆ ಕಷ್ಟ ಇದೆ ಅಂತ ಹೇಳಿ. ಬಟ್ ಒಂದು ಹೆಜ್ಜೆ ಆದ್ರೂ ಮುಂದೆ ಹೋಯ್ತಂತ ನಮಗೂ ವಿಶ್ವಾಸ ಇಲ್ಲ, ಅಥವಾ ಅಲ್ಲಿ ಅದು ಕೋರ್ಟ್ ಅದನ್ನು ಕನ್ಸಿಡರ್ ಮಾಡ್ತಾರೆ ನಮಗೂ ವಿಶ್ವಾಸ ಇಲ್ಲ. ನಮ್ಮ ಸರ್ಕಾರಗಳು ಸಹಿತ ಕಮಿಟ್ ಆಗಿದ್ದಾರೆ, ಸಿಗ್ನೇಚರ್ ಹಾಕಿದ್ದಾರೆ, ಹಣ ತಗೊಂಡಿದ್ದಾರೆ, ಎಷ್ಟೋ ವರ್ಷದಿಂದ ಇದೆಲ್ಲ ನಡ್ಕೊಂಡಿದೆ. ಈಗ ನಾವು ಕೇಳೋದು ಒಂದು, ನಮ್ದೊಂದು ಹೋರಾಟ ಇದೆ, ನೀವು ಫಾರೆಸ್ಟ್ ಉಳಿಸ್ಲಿಕ್ಕೆ ನಮ್ಮದು ಹೋರಾಟ ಇದೆ. ಒಂದು ಮಾತುಂಟು ನಮ್ಮಲ್ಲಿ ಅಗಳು ಹಾಕುದು ಅಂತ ಹೇಳ್ತಾರೆ, ಟ್ರೆಂಚ್ ಹಾಕುದು ಅಂತ ಹೇಳಿ. ಸೊ ಫಾರೆಸ್ಟ್ ಟ್ರೆಂಚ್ ಏನು ಹಾಕಿರಿ, ಅದಕ್ಕಿಂತ ಆಚೆ ಏನಾದ್ರು ಮಾಡ್ಕೊಂಡು ಈಚೆ ಮಾತ್ರ ಬರಬೇಡಿ, ಇದು ನಮ್ಮ ಹೋರಾಟ ಇದು. ಆದ್ರೆ ಇದನ್ನು ಕೋರ್ಟ್ಗೆ ಎತ್ತ ಹೇಮಂಗ್ ಮಾಡೋದು ಹೆಂಗೆ? ಸೊ ನಾನು ಹೇಳೋದು, ಫಾದರ್ ಇಷ್ಟು ಮಾಹಿತಿ ಕೊಟ್ಟದ್ರಿಂದ ಇಲ್ಲಿ ಎದುರಿ ಕೂತ್ಕೊಂಡು ಜನರ ನೆನ್ಪಿಟ್ಟುಕೊಂಡ್ರೆ ಆ ದಿವಸ ಡಾಕ್ಟರ್ ಚಾತ್ರರ್ ಎಲ್ಲ ಕೂತ್ಕೊಂಡಿರಪ್ಪ, ಕಡೆಗೆ ಅಂತ ಆಯ್ತ ನಮ್ಗೆ ಗೊತ್ತಿಲ್ಲ. ನಮ್ಮ ಮೇಲೆ ಜವಾಬ್ದಾರಿ ಇರುತ್ತೆ, ನಿಮ್ಮ ಮೇಲೆ ಇರುತ್ತೆ. ನಿನ್ನೆನೂ ಡಾಕ್ಟರ್ ಹತ್ರ ಕೇಂಡೆ, ದಾಸಪ್ಪಣ್ಣ ಹತ್ರ ಕೇಂಡೆ, ಏನಾದ್ರು ಒಂದು ಫೌಂಡೇಶನ್ ಟೈಪ್ ಏನೋ ಮಾಡ್ಕೊಂಡು ನಮ್ಮ ಕಡೆಯಿಂದ ಒಬ್ಬ ಸುಪ್ರೀಂ ಕೋರ್ಟು ಅಥವಾ ಗೌರ್ಮೆಂಟಿಗೋ ಯಾರು ಹೋಗಿ ಮುಟ್ಟತ್ರ, ಆಗಾಗ ಅದನ್ನು ಕೇತರ, ಜನರು ಆಗಾಗ ಕೇತಲ್ಲ. ಒಂದ್ಸತಿ ಎದ್ದರು ಇನ್ನೊಂದ್ಸತಿ ಬೇಕಾದ್ರೆ ಮತ್ತೆ ದೊಡ್ಡ ಹೋರಾಟ ಮಾಡುವ. ನಮ್ದು 17 ಪಂಚಾಯತ್ ಉಡುಪಿ ಜಿಲ್ಲೆಯಲ್ಲಿ ಫಾದರ್ 50% ನಮಗೆ 17 ಪಂಚಾಯತ್, ಇನ್ 50% ಕಾರ್ಕಳ ಮತ್ತೆ ಕುಂದಾಪುರ ಸೇರಿ. ಬಟ್ ಏನು ಮುಂದೆ ಏನು, ಈಗ ನಾವೆಲ್ಲರೂ ಹೋರಾಟಕ್ಕೆ ಸಿದ್ದೇವೆ. ನೀವು ಇಲ್ಲಿ ಜನ ಬದುಕ್ರೆ ನಾಳೆ ನಾವೆಲ್ಲ ಬದುಕುದಲ್ಲ, ನಾನು MLA ಮತ್ತೊಬ್ಬ MLA ಮತ್ತೊಬ್ಬ ಜನ ಇದ್ರಲ್ಲ. ಸೊ ಜನ ಇಲ್ಲದೆ ನಾವು ಯಾವ ರಾಜಕೀಯ ಮಾಡೋದು? ನಾನು ಹೇಳುವಂಥದ್ದು ಹೋರಾಟಕ್ಕೆ ನಾವೆಲ್ಲರೂ ಪಕ್ಷಾತೀತವಾಗಿ ರೆಡಿಯಾಗಿದ್ದೇವೆ, ಸರಿಯಾದ ಮಾರ್ಗದರ್ಶನ. ಹಾಗಿದ್ರೆ ಇಡೀ ಜಿಲ್ಲೆಯನ್ನು ಸೇರಿಸು, ಇಡೀ ಕ್ಷೇತ್ರವನ್ನು ಸೇರಿಸು, ಹಗಲು ರಾತ್ರಿ ನಾವು ಧರಣಿ ಮಾಡ್ತೇವೆ. ನಮ್ದು ಡಿಮಾಂಡ್ ಒಂದೇ, ಏನು ಕೇಳಿದ್ರೆ ಮ್ಯಾನುವಲ್ ಸರ್ವೆ ಮಾಡಿ ವಿಷಯ ಹೇಳಿ ಅಂತ. ಅದೇನಾದ್ರೂ ಒಪ್ಪುವ ಚಾನ್ಸ್ ಇದೆಯಾ, ಉಪಯೋಗ ಬರ್ತದ ನೋಡಿ. ನಿನ್ನೆ ಕಲ್ಕುಳಿ ವಿಠಲ ಹೆಗಡೆ ಅವ್ರ ಹತ್ರನೂ ಈ ಮಾತು ಕೇಳಿದ್ದೇನೆ, ಇವತ್ತು ಫಾದರ್ ಹತ್ರನೂ ಕೇಳಿದ್ದೇನೆ. ಈ ರೀತಿ ಜನ ಸೇರಿದ್ದಾರೆ, ಸೇರಿಸಿದ್ದೀರಿ. ಹೋರಾಟಕ್ಕೆ ಎಲ್ಲರೂ ಒಂದೇ ಮನಸ್ಸಿದೆ. ಆದ್ರೆ ಹೋರಾಟವನ್ನು ಕಂಟಿನ್ಯೂ ಇಟ್ಟುಕೊಂಡ್ರೆ ಎಲ್ರಿಗೂ ಕಷ್ಟ. ಯಾವ ಹೋರಾಟವೂ ನಿರಂತರ ಮಾಡೋಕ್ಕಾಗಲ್ಲ. ಹೋರಾಟಗಾರರು ಒಬ್ಬೊಬ್ರು ಇರ್ತಾರೆ, ಅವ್ರ ಬೆಂಬಲ ನಮಗೆ ಸಿಕ್ಕತ್ತೆ. ಸೊ ಮುಂದಿನ ತೀರ್ಮಾನಕ್ಕೆ ಬನ್ನಿ. ಹಿರಿಯರಾದಂಥ ಗೋಪಾಲ್ ಪೂಜಾರ ಅಭಿಪ್ರಾಯನೂ ತಗೊಳ್ಳಿ. ನಾನು ಹೇಳೋದು ಶಾಶ್ವತ ಹೋರಾಟಕ್ಕೆ ಏನಾದ್ರು ದಾರಿ ಹುಡುಕೋ ಪರಿಹಾರದ ಹತ್ರ ಹೋಪ. ನಾ ಮೊನ್ನೆ ಯಾವಾಗಲೂ ನಾನೊಂದು ಹೇಳೋದಿತ್ತು, ಈ ಸಾಲ ತಕೊಂಡನ ಸೊಸೈಟಿಯವ್ರು ಬಂದು ಫಸ್ಟ್ ಬಿಳಿ ನೋಟಿಸ್, ಕಡೆ ಹಸಿರು ನೋಟಿಸ್, ಕಡೆ ಕೆಂಪು ನೋಟಿಸ್ ಕೊಡ್ತಾರೆ. ಆ ನೋಟಿಸ್ ಬಪ್ಪತ್ತಿಗೆ ನಾನ್ ರಿಜೆಕ್ಟ್, ನಾ ತಕೊಂಡ್ಲ ಅಂತೇಳಿ ಹೇಳ್ರೆ ಸಾಲ ಹೋಯ್ತಾ? ಹಸಿರು ನೋಟಿಸ್ ಬಂತು ನಾ ರಿಜೆಕ್ಟ್ ಅಂದಲೇ ಅರ್ಥ, ಕೆಂಪು ನೋಟಿಸ್ ಬಂದ ಮೇಲೆ ಜಪ್ತಿ ಬಂದೇ ಬರ್ತದೆ. ಸೊ ನಾನು ಹೇಳುವಂಥದ್ದು ರಿಜೆಕ್ಟ್ ರಿಜೆಕ್ಟ್ ಅಂತೇಳಿ ಗೌರ್ಮೆಂಟ್ ಮಾಡ್ತಾ ಇರುವ ಮೆಥಡ್ ಸರಿಯಲ್ಲ. ಅದಕ್ಕೆ ಸರಿಯಾದ ದಾರಿ ಹೋಗುವುದು ಬೇರೆ ಜಿಲ್ಲೆ ಹೋರಾಟ ನಮಗೆ ಗೊತ್ತಿಲ್ಲ, ನಮ್ಮ ಕ್ಷೇತ್ರ ನಮ್ಮ ಜಿಲ್ಲೆ ಕಾನೂನಿನ ಮಾರ್ಗದರ್ಶನ ಹೋರಾಟಗಾರ ಹತ್ರ ತಗೊಳ್ತಾರೆ. ಯಾವ
ಮುಂದೇನು ಮಾಡಬೇಕು ಅನ್ನುವ ಚಿಂತನೆ ನಮ್ಮೆಲ್ಲರ ಮುಂದಿದೆ. ರಾಜಕೀಯ ರಹಿತವಾಗಿ ಹೋರಾಟ ಮಾಡೋಣ.
2002ರಲ್ಲಿ ನಾವು ಈ ಹೋರಾಟ ಶುರು ಮಾಡಿದೆವು. ಆವತ್ತು ಇಡೀ ಈ ಕರ್ನಾಟಕ ಪ್ರದೇಶದ 26,000ದಷ್ಟು ಜನರು ಬೆಳ್ತಂಗಡಿಯಲ್ಲಿ ಸೇರಿದ್ರು. 79 ಗ್ರಾಮಗಳಲ್ಲಿ ನಾನು ಇದೇ ರೀತಿಯಾಗಿ ಹೋಗಿ ಮಾಹಿತಿಯನ್ನು ಕೊಟ್ಟ ಮೇಲೆ 76,000 ಜನ ಸೇರಿದ್ರು. ಆಮೇಲೆ ಸುಪ್ರೀಂ ಕೋರ್ಟ್ ತನಕ ನಾವು ಹೋದೆವು. ಆವತ್ತು ನಾನು ಹೇಳಿದೆ, ಈ ಸಮಸ್ಯೆ ಮುಗಿಯೋದಿಲ್ಲ, ಜನರು ಮನಸ್ಸು ಮಾಡದೆ ಈ ಸಮಸ್ಯೆ ಮುಗಿಯುವುದಿಲ್ಲ. ಇದರಲ್ಲಿ ಸಾಧ್ಯ ಇರುವುದು ನಿಮಗೆ ಮಾತ್ರ, ಪ್ರಜೆಗಳು ಪ್ರಭುಗಳು, ನಿಮಗೆ ಮಾತ್ರ ಸಾಧ್ಯ. ಪಂಚಾಯತಿಗೆ ಶಕ್ತಿ ಇದೆ ಅನ್ನೋದನ್ನು ತೋರಿಸ್ಕೊಡ್ಬೇಕು. ನೀವು ಸಮರೋಪಾದಿಯಲ್ಲಿ ಅದಕ್ಕೆ ಕಾರ್ಯವನ್ನು ಕೈಗೊಂಡ್ರೆ ಗ್ಯಾರಂಟಿ ನಿಮಗೆ ಎಕ್ಸ್ಟೆನ್ಷನ್. ಈಗ ನಮ್ಮ ಮುಂದಿರುವಂತಹ ಆಯ್ಕೆ ಏನು ಗೊತ್ತಾ? ಟೈಮ್ ಎಕ್ಸ್ಟೆಂಡ್ ಮಾಡಿ ಸಿಗ್ಬೇಕು. ಕನಿಷ್ಠ ಪಕ್ಷ 45 ದಿನ ಅಥವಾ 60 ದಿನ ಟೈಮ್ ನಮಗೆ ಮುಂದಕ್ಕೆ ಸಿಗ್ಬೇಕು, ಕಾರ್ಯಗಳನ್ನು ಮಾಡಬೇಕಿದ್ರೆ. ಅದಕ್ಕಿಂತ ಮೊದಲು ಬೇರೆ ಏನು ಮಾಡೋಕ್ಕಾಗಲ್ಲ. ಅಷ್ಟರಲ್ಲಿ ನಾವು ಮಾಹಿತಿಗಳನ್ನ ಬಾಕಿ ನಾನು ವಿಷಯಗಳನ್ನು ಹೇಳ್ತೇನೆ, ಏನೆಲ್ಲ ಮಾಡಬಹುದು ಅಂತ. ಈ ಒಂದು ಗ್ರಾಮವನ್ನು ನೀವೆಲ್ಲ ಮನಸ್ಸು ಮಾಡಿದ್ರೆ ಸರ್ವೆ ಮಾಡೋಕ್ಕಾಗಲ್ಲ. ಅದಕ್ಕೆ ಹಣಕಾಸಿನ ಸಹಾಯವನ್ನು ಸರ್ಕಾರ ಕೊಡುತ್ತೆ, ಇಲ್ಲಂದ್ರವರಿಂದ ನಾವು ಪಡ್ಕೊಳ್ತೀವಿ. ಇಷ್ಟು ಮಂದಿ ಸೇರಿ ಕರೆಕ್ಟಾಗಿ ಈ ಗ್ರಾಮ ಇದು ಹೀಗೀಗೆ ಉಂಟು, ಎಷ್ಟು ಜನ ಬದುಕಿದ್ದಾರೆ. ಈಗ ಸರ್ವೋಚ್ಚ ನ್ಯಾಯಾಲಯಕ್ಕೂ ಗೊತ್ತಿಲ್ಲ, ಇಲ್ಲಿ ಯಾರು ಇಲ್ಲ, ಮನುಷ್ಯರೇ ಇಲ್ಲ ಅಂತ ಅವ್ರ ತಲೆಯಲ್ಲಿರುವಂಥದ್ದು. ಇದ್ದರೆ ಮೊನ್ನೆ ಮನೆಯಿಂದ ಬಂದದ್ದು. ನೀವು ಮತ್ತೆ ಸರ್ವೋಚ್ಚ ನ್ಯಾಯಾಲಯ ಆ ಒಂದು ಆರ್ಡರ್ ಕೊಡುವಾಗ ಏನ್ ಗೊತ್ತಾ, ನೀವು ಅದನ್ನು ಆಲೋಚನೆ ಮಾಡ್ಕೊಳ್ಬೇಕು. ಸಾವಿರಾರು ಎಕರೆ ಕಾಡು ಭೂಮಿಯನ್ನ ನುಂಗಿ ಹಾಕುವವರಿದ್ದಾರೆ ಕೋಟ್ಯಾಧಿಪತಿಗಳು. ನಮ್ಮ ಸಂಸ್ಕೃತಿ ನಮ್ಗೆ ಗೊತ್ತು, ಅದು ನಾವು ಅರ್ಥ ಮಾಡ್ಕೊಳ್ಬೇಕು. ಭಾರತದ ಸಂಸ್ಕೃತಿ ಏನು ನೀವು ಹಿರಿಯರಿದ್ರೆ ಗೊತ್ತಿರಬಹುದು. ಹಿರಿಯರೆಲ್ಲ ಒಂದು ಮಾವಿನ ಮರದಲ್ಲಿ ಹೋಗಿ ಮಾವಿನ ಹಣ್ಣು ಕೀಳ್ಬೇಕಿದ್ರೆ ಕೈ ಜೋಡಿಸಿ ಆ ಮಾವಿನ ಮರವನ್ನು ಹೊತ್ತು ನಿಂತ ಭೂಮಾತೆಯಲ್ಲಿ ಕ್ಷಮೆ ಕೇಳಿ, ಆ ಮಾವಿನ ಮರದಲ್ಲಿ ಒಂದು ಮಾವಿನ ಹಣ್ಣನ್ನು ಕೀಳ್ತಾ ಇದ್ದೇನೆ, ನನ್ನ ಕ್ಷಮಿಸಿಬಿಡು ಅಂತ ಹೇಳಿ ಕಿತ್ತು ತಿಂತಾ ಇದ್ದಂತ ಸಂಸ್ಕೃತಿ ಭಾರತದ. ನಾನು ನಿನ್ನೆಲ್ಲ ಮೊನ್ನೆ ಒಂದು ಆಫೀಸಿಗೆ ಹೋಗಿದ್ದೆ, ನನ್ನಲ್ಲಿ ಒಂದು ಬಾಟಲ್ ನೀರಿತ್ತು ಬ್ಯಾಗಲ್ಲಿ. ನೋಡ್ಬೇಕಿದ್ರೆ ಆಫೀಸ್ ಎದುರುಗಡೆ ಒಂದು ಗಿಡ ಸ್ವಲ್ಪ ನೀರಿಲ್ಲದೆ ಮುದುರ್ಕೊಳ್ತಾ ಇದೆ. ನಾನು ಸ್ವಲ್ಪ ನೀರು ಅದರಲ್ಲಿ ಹಾಕಿದೆ, ಅದಕ್ಕೂ ಜೀವ ಇದೆ. ನಾವು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಅದೇ ಕನ್ನಡದಲ್ಲಿ ಹೇಳ್ತಾರೆ, ಮಣ್ಣಿನೊಡನೆ ಮತ್ತು ಹೆಣ್ಣಿನೊಡನೆ ನಿನ್ನ ಸಂಬಂಧ ಪವಿತ್ರವಾದದ್ದು, ಅದನ್ನ ಅಪವಿತ್ರ ಮಾಡಿಕೊಂಡದ್ದೇ ಆದರೆ ನಿನ್ನ ಸರ್ವನಾಶ ಖಚಿತ, ನಿನ್ನ ಸರ್ವನಾಶ ಖಚಿತ. ಮಣ್ಣು ಯಾವತ್ತೂ ನಮಗೆ ತೊಂದರೆ ಕೊಡಲ್ಲ. ಮಣ್ಣನ್ನು ಪ್ರೀತಿಸಿದ ಕೃಷಿಕನಿಗೆ ಯಾವತ್ತೂ ಮಣ್ಣು ಎಡೆದು ಬಗೆಯುವುದಿಲ್ಲ, ಅದನ್ನು ಕಾಪಾಡಿಕೊಳ್ಳುತ್ತೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇದೆಲ್ಲ ನಮಗೆ ಬೇಕು, ಕಾಡು ಬೇಕು, ಪ್ರಕೃತಿ ಬೇಕು. ಇದನ್ನೆಲ್ಲ ದೇವತೆಗಳು ಅಂತ ಭಾರತದ ಸಂಸ್ಕೃತಿಯಲ್ಲಿ ಹೇಳ್ತಾರೆ. ನದಿ ದೇವತೆ ಅಂತ ಹೇಳ್ತೇವೆ, ಭೂಮಾತೆ ಅಂತ ಹೇಳ್ತೇವೆ, ವೃಕ್ಷ ದೇವತೆ ಅಂತ ಹೇಳ್ತೇವೆ, ಹೌದಲ್ಲ? ಆ ಗೌರವವು ನಮ್ಮ ಮನಸ್ಸಲ್ಲಿರ್ಬೇಕು. ಕಾಡು ನಾಶ ಮಾಡೋದ್ರಿಂದಾಗಿ ಇದೆಲ್ಲ ಆಗ್ತಾ ಇದೆ ಅನ್ನೋದು ಮನಸ್ಸಲ್ಲಿರ್ಬೇಕು. ಆದರೆ ನಮ್ಮ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಳ್ಳೋಕ್ಕೋಸ್ಕರ ಸರ್ವೋಚ್ಚ ನ್ಯಾಯಾಲಯ ರೆಡಿ ಇದೆ, ಮಾಧವ್ ಗಾಡ್ಗಿಲ್ ಸಮಿತಿ ರೆಡಿ ಇತ್ತು, ಕಸ್ತೂರಿರಂಗನ್ ಸಮಿತಿ ರೆಡಿ ಇದೆ, ಎಲ್ಲರೂ ರೆಡಿ ಇದ್ದಾರೆ. ಆದರೆ ನಮಗೆ ಸಮಸ್ಯೆ ಉಂಟಂತ ನಾವು ಹೇಳ್ಕೊಳ್ಳಕ್ಕೆ ನಾವು ತಯಾರಿಲ್ಲ. ಒಂದಿನ ರಜೆ ಮಾಡ್ಲಿ ಮಕ್ಕಳು, ಏನಾಗುತ್ತೆ? ಜೀವ ನಾಶ ಆಗುತ್ತೆ ಇಲ್ಲಲ್ಲ? ಒಂದಿನ ರಜೆ ಮಾಡಿದ್ರೆ ಆ ಶಾಲೆಯಲ್ಲಿ ಮಕ್ಕಳು ಇರ್ತಾರ? ರಿಪೋರ್ಟ್ BO ಹೋಗುದಿಲ್ವಾ? ಹೋಗುದಿಲ್ವಾ? 2 ಅಥವಾ 3 ದಿನ ಹೋಗ್ಲಿ, BOಗೆ ರಿಪೋರ್ಟ್ ಹೋಗ್ಲಿ, ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಹೋಗ್ಲಿ, ಶಾಲೆಯಲ್ಲಿ ನರಪಿಲ್ಲ ಇಲ್ಲದೆ ಟೀಚರ್ಸ್ ಮಾತ್ರ ಕೂತಿದ್ದಾರೆ ಅಂತ ಹೋಗ್ಲಿ. ನಿಮಗೆ ನೋವಿದೆ ಅಂತ ಈ ಸೋಷಿಯಲ್ ಮೀಡಿಯಾದ ಮೂಲಕವಾಗಿ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಮಾಧ್ಯಮ ಮಿತ್ರರಿದ್ದಾರೆ, ಅವರು ಯಾವುದಾದ್ರೂ ಫೇಸ್ಬುಕ್ ಅಲ್ಲಿ ಅಥವಾ ಅವರ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಹಾಕಿ ನಿಮಗೆ ಈ ನ್ಯೂಸ್ ಅನ್ನ ಕಳುಹಿಸಿದ್ರೆ ಎಲ್ಲರಿಗೆ ಎಲ್ಲಿಗೆಲ್ಲ ಕಳಿಸ್ಬೋದು ಅಲ್ಲಿಗೆಲ್ಲ ಶೇರ್ ಮಾಡ್ಲಿಕ್ಕೆ ಹೇಳಿ, ನಿಮ್ಮ ಮಕ್ಕಳಲ್ಲಿ ಹೇಳಿ. ಎಲ್ಲ ಇಲ್ಲಿ ಹಳ್ಳಿ ಹೊಲಗೆ ಮಾತ್ರ ಅಲ್ಲ, ಸಮೀಪದ ಗ್ರಾಮಗಳಿಗೆ ಅದು ಅಲ್ಲಿಂದ ಹೋಗಿ ಹೋಗಿ ಸಿದ್ದರಾಮಯ್ಯನವರು, ನಮ್ಮ ಮುಖ್ಯಮಂತ್ರಿಯವರು, ಪ್ರಧಾನಮಂತ್ರಿಯವರ ಹತ್ರ ಹೋಗಬೇಕು. ಸೋಷಿಯಲ್ ಮೀಡಿಯಾ ಇದೆ ನಮ್ಮಲ್ಲಿ, ಇನ್ಸ್ಟಾಗ್ರಾಮ್ ಇದೆ, ಫೇಸ್ಬುಕ್ ಇದೆ, ವಾಟ್ಸಪ್ ಇದೆ, ಟೆಲಿಗ್ರಾಮ್ ಇದೆ. ಅದನ್ನ ಅವರು ಕೊಡುವಂತ ನ್ಯೂಸ್ ಅನ್ನ ನೀವು ಶೇರ್ ಮಾಡಬೇಕು. ಯಾಕೆಂದ್ರೆ ಸೆನ್ಸೇಷನ್ ಕ್ರಿಯೇಟ್ ಮಾಡಬೇಕು, ಜನರಿಗೆ ಅಧಿಕಾರಿಗಳಿಗೆ ಮನದಟ್ಟಾಗಬೇಕು ನಾವು ಅಳ್ತಾ ಇದ್ದೇವೆ ಅಂತ ನಮ್ಮ ಅಳು ಕೇಳಬೇಕು. ಈಗ ಇಲ್ಲಿ ಕೇಳಿದ್ರೆ ಅವರಿಗೆ ಕೇಳುತ್ತಾ, ನೀವೊಂದು ನಿರ್ಣಯ ಕೊಡ್ತೀರಾ, ನೀವೊಂದು ನಿರ್ಣಯ ಕೊಡ್ತೀರಾ. ನಾನು ಈ 4 ಬಂಡಲ್ 420 ಜನರದ್ದು ಡಾಕ್ಯುಮೆಂಟ್ಸ್ ಹಿಡಿದುಕೊಂಡು ಹೋದ ಕೂಡಲೇ ನಾನು ಹೇಗೆ ಲಾಯರ್ ಆಗುತ್ತಾ, ಲಾಯರ್ ಆದ್ದು ಹೇಗೆ ಗೊತ್ತಾ? ನಾನು ಅವತ್ತು ಲಾಯರ್ ಅಲ್ಲ, 2002ರಲ್ಲಿ. ನಾನು ಈ 420 ರೆಕಾರ್ಡ್ಗಳನ್ನು ಹಿಡಿದು ಎಂಪವರ್ಡ್ ಕಮಿಟಿಗೆ ಹೋದಾಗ ಅವರು ಅದನ್ನು ಓದಿ ನೋಡಿ ಹೇಳ್ತಾರೆ, ಫಾದರ್ ಇದು 6 ಕಾಪಿ ಬೇಕು, ಒಂದೊಂದರದು 6 ನಕಲು ಪ್ರತಿ ಬೇಕು, ಅದು ನೋಟರೈಸ್ಡ್ ಆಗಿರ್ಬೇಕು. ಮಾತ್ರವಲ್ಲ ನಿಮ್ಮ ಕಡತಗಳು ಕನ್ನಡದಲ್ಲಿವೆ, ಅದನ್ನ ಇಂಗ್ಲಿಷಿಗೆ ಟ್ರಾನ್ಸ್ಲೇಟ್ ಮಾಡಿ ನೋಟರೈಸ್ ಮಾಡಿ ಸಬ್ಮಿಟ್ ಮಾಡಬೇಕು. ಒಂದು ಆಲೋಚನೆ ಮಾಡಿ ಎಷ್ಟು ಕೆಲಸ ಇದೆ ಅಂತ. ಅದು ಯಾರಾದ್ರೂ ನನಗೆ ತಿಳುವಳಿಕೆ ಕೊಟ್ಟಿದ್ರೆ ಇಲ್ಲಿಂದ ಎಲ್ಲರೂ ಸೇರಿ ನಾವು ಮಾಡ್ತಿದ್ದೆವು. ಈಗ ನಾನು ಒಬ್ಬನೇ ಅಲ್ಲಿದ್ದೀನಿ, ಹೌದಲ್ಲ? ಆದ್ರಿಂದ ಮತ್ತೆ LLB ಮಾಡಿದೆ, ಯಾಕಂದ್ರೆ ಮಾಹಿತಿ ಬರಲಿ ಅಂತ. ಮಾಹಿತಿಯೇ ಶಕ್ತಿ, ಮಾಹಿತಿಯೇ ಶಕ್ತಿ. ಒಳ್ಳೇದಾಗ್ಲಿ ಅಂತ ನಾವು ಬಯಸ್ಬೇಕು. ನಮ್ಮಲ್ಲಿ ನೇಮನಗೌಡರು ಅಂತ, ನಮ್ಮ ನೆರೆ ಮನೆಯಲ್ಲಿ ನೇಮನಗೌಡರು ಅಂತ ಇದ್ರು ಸಣ್ಣದ್ರಲ್ಲಿ, ತುಂಬಾ ಹಿಂದೆ 72, 75 ಆ ಟೈಮಲ್ಲಿ. ಅವರ ಹೆಂಡತಿ, ಅವರ ಹೆಸರು ಗೊತ್ತಿಲ್ಲ, ನಾವು ಅಕ್ಕ ಅಂತ ಹೇಳ್ತಾ ಇದ್ದೆವು. ನೇಮನಗೌಡರ ಹೆಂಡತಿ ತುಳು ಬರುತ್ತಾ ಯಾರಿಗಾದ್ರು? ತುಳು ಬರುತ್ತಿಲ್ಲ, ಬರುವುದಿಲ್ಲ. ತುಳುವಲ್ಲಿ ಹೇಳ್ತಾರೆ, ಚಾಹುಡಿ ಖಾಲಿ ಆದ್ರೆ ಮುಗ್ದೋದ್ರೆ, ಚಾಹುಡಿ ಅತಿಥಿಗಳು ಬರುವಾಗ ಚಾಹುಡಿ ಖಾಲಿ ಆದ್ರೆ ಅವ್ರು ತುಳು ಹೇಳ್ತಾರೆ, ಚಾದ ಪಡಿದ ಡಬ್ಬ ನೋಡು, ಚಾದ ಪಡಿ ತಮ್ಮಿಳಿದು ಪೋಂದುಂಟು ಅಂಗಡಿಗೆ ಹೋದ್ ಬರ್ರಿ. ಅಂದ್ರೆ ಚಾಹುಡಿ ಡಬ್ಬಣದಲ್ಲಿ ಚಾಹುಡಿ ತುಂಬಿ ತುಳುಕ್ತಾ ಇದೆ, ತುಂಬಿ ತುಳುಕದೆ ಅಂಗಡಿ ಹೋಗಿ ಚಾಹುಡಿ ತನ್ನಿ. ಅಕ್ಕಿಯ ಮೊರದಲ್ಲಿ ಅಕ್ಕಿ ತುಂಬಿ ತುಳುಕ್ತಾ ಇದೆ, ಅಂಗಡಿ ಹೋಗಿ ಬನ್ನಿ. ಈ ಮನುಷ್ಯ ಪಾಪ ನೆಮನಗೌಡರು ಗದ್ದೆಯಲ್ಲಿ ಉಳುತ್ತಾ ಇರ್ತಾರೆ, ಅವ್ರು ಬಂದು ಕೈ ಕಾಲೆಲ್ಲ ತೊಳೆದು ಕೆಸರೆಲ್ಲ ತೊಳೆದ್ಬಿಟ್ಟು 3 ಕಿಲೋಮೀಟರ್ 2 ಮೈಲಿ ಚಿಲ್ಲರೆ ನಡ್ಕೊಂಡು ಹೋಗಿ ಬಿಸಿಲಲ್ಲಿ ಚಾಹುಡಿ ಹಿಡ್ಕೊಂಡು ಬರ್ತಾರೆ ಪಾಪ. ನಾನು ನನ್ನ ಅಮ್ಮನಿಗೆ ಹೇಳಿದೆ, ಈ ಹೆಂಗಸಿಗೆ ತಲೆ ಕೆಟ್ಟೋಗಿದೆ ಅಂತ.
ಚಾವಡಿ ತುಂಬಿ ತುಳುಕ್ತಾ ಇರ್ಬೇಕಿದ್ರೆ ಈ ಮನುಷ್ಯನಿಗೆ ತೊಂದರೆ ಕೊಡ್ಬೇಕಾ? ಆಗ ಅಮ್ಮ ಹೇಳಿದ್ರು ಅದು ವಾಡಿಕೆ ಅಂತ. ಆಮೇಲೆ ನಾನು ನಮ್ಮ 5 ಧರ್ಮಗಳ ತುಲನಾತ್ಮಕ ಅಧ್ಯಯನ ಮಾಡಿದಾಗ ಅದರಲ್ಲಿ ಗೊತ್ತಾಯಿತು ಅಸ್ತು ದೇವತೆಗಳು ಅಂತ, ಅಸ್ತು ಗಾಡೆಸಸ್ ಅಂತ ಒಂದು ನಂಬಿಕೆ ಇದೆ ಅಂತ. ನಿಮ್ಮಲ್ಲಿ ಇದೆ ಗೊತ್ತಿಲ್ಲ. ಅಂದ್ರೆ ಅಸ್ತು ದೇವತೆಗಳಂತ ನಮ್ಮ ಕಣ್ಣಲ್ಲಿ ಕಾಣೋಲ್ಲ, ನಮ್ಮ ಕಣ್ಣಲ್ಲಿ ಕಾಣೋಲ್ಲ. ಅವರ ಮಂತ್ರ ಏನು? ತಥಾಸ್ತು. ಅದಕ್ಕೆ ಅವರೇ ಅಸ್ತು ದೇವತೆಗಳು ಅಂತ ಹೇಳ್ತಾರೆ. ತಥಾಸ್ತು ಅಂದ್ರೆ ಹಾಗೆ ಆಗ್ಲಿ. ಅದಕ್ಕೋಸ್ಕರ ಈ ಹೆಂಗಸು ಖಾಲಿ ಆಯ್ತು ಅಂತ ಹೇಳುದಿಲ್ಲ. ಎಲ್ಲ ದೇವತೆಗಳು, ಸಹಸ್ರಾರು ದೇವತೆಗಳು ತಥಾಸ್ತು ಅಂತ ಹೇಳಿಬಿಡ್ತಾರೆ. ಮತ್ತೆ ಖಾಲಿಯಾಗೇ ಇರುತ್ತೆ, ಯಾವತ್ತೂ ತುಂಬಿಕೊಳ್ಳುವುದಿಲ್ಲ, ಶ್ರೀಮಂತಿಗೆ ಬರಲ್ಲ ಮನೆಯಲ್ಲಿ ಅಂತ. ಅದೇ ತಾಯಿ ಹೇಳುದು, ನೀನು ಯಾವತ್ತೂ ಮಗುವಿಗೆ ಹೇಳುದು ಅಂತ ಇಟ್ಕೊಳ್ಳಿ. ಈಗ ಅವರು ಯಾವತ್ತೂ ಹೇಳಲ್ಲ, ನೀನು ಯಾವತ್ತೂ ಪಾಸ್ ಆಗೋಲ್ಲ SL, ತಥಾಸ್ತು. ಬೆಳಿಗ್ಗೆ ಎಬ್ಬಿಸುವಾಗ ಹೇಳದಿದ್ರೆ ನೀನು SLCಯಲ್ಲಿ ಯಾವತ್ತೂ ಪಾಸ್ ಆಗೋಲ್ಲ, ತಥಾಸ್ತು. ಅಥವಾ ನೀನು ಯಾವತ್ತೂ ಸರಿಯಾಗಲ್ಲ, ತಥಾಸ್ತು. ಹಾಗೆಲ್ಲ ಹೇಳಿದ್ರೆ ನಾವೆಲ್ಲ ಎಷ್ಟು ಕೆಟ್ಟದ್ದು ಹೇಳ್ತೀವಿ. ಅದಕ್ಕೋಸ್ಕರ ಈ ನಿಮಿಷದಿಂದ ನಾವು ಖಂಡಿತ ಇದಕ್ಕೊಂದು ಪರಿಹಾರ ಸಿಗುತ್ತೆ ಅಂತ ಮನಸ್ಸಲ್ಲಿ ಹೇಳಬೇಕು. ಸಹಸ್ರಾರು ದೇವತೆಗಳು ತಥಾಸ್ತು ಅಂತ ಹೇಳ್ತಾ ಇರ್ತಾರೆ. ಪ್ರತಿಯೊಬ್ಬರಲ್ಲಿ ಹೇಳಬೇಕು. ಯಾರೇ ನಿಮಗೆ ಡಿಮೋಟಿವೇಟ್ ಮಾಡಲಿ, ನಿಮಗೆ ನಿರುತ್ಸಾಹ ತರಲಿ, ನೀವು ಹೇಳಬೇಕು ಸಾಧ್ಯ ಇದೆ, ನಾವು ಖಂಡಿತ ಇದಕ್ಕೊಂದು ಪರಿಹಾರ ಕಂಡ್ಕೊಳ್ತೇವೆ ಅನ್ನುವಂತ ಹೇಳ್ತಾ ಇರ್ಬೇಕು. ಪತ್ರ ಬರೆಯುವುದು ಇಷ್ಟವರೆಗೆ ನಾವು ಬರ್ದಿಲ್ಲ. ಒಂದು ಪತ್ರ ಬರೀರಿ, ಅದಕ್ಕೆ ಬೇಕಾದಂತ ಅಡ್ರೆಸ್ಗಳನ್ನ, ಇಮೇಲ್ ID ಎಲ್ಲ ಡೀಟೇಲ್ಸ್ ಅನ್ನ ನಾನು ಶೇರ್ ಮಾಡಿದ್ದೀನಿ. ನನ್ನಲ್ಲಿ ಕಾಂಟ್ಯಾಕ್ಟ್ ಇದ್ದವರಿಗೆಲ್ಲ ಶೇರ್ ಮಾಡಿದ್ದೀನಿ, ಇನ್ನು ಬೇಕಿದ್ರೆ ಕೊಡ್ತೀನಿ. ಪತ್ರ ಬರೆಯುವುದನ್ನು ಮಾಡ್ಬೋದು, ಅದು ಈ ದಿನಗಳಲ್ಲಿ ಮಾಡ್ಬೋದು. ಮತ್ತೆ ನಿಮ್ಮ MLA ಮತ್ತು MP ಅವರು ನೀವು ಹೇಳೇ ಇಲ್ಲ ಅವರಲ್ಲಿ, ಮತ್ತೆ ಅವರನ್ನು ದೂರ್ತೀರಾ. ಅವ್ರು ಮೀಟಿಂಗ್ ಹೋಗಿದ್ರೆ ನೀವೇನು ಸಮಸ್ಯೆ ಇಲ್ಲ ಅಂತ ಸುಮ್ಮನೆ ಮೀಟಿಂಗ್ ಹೋಗುವ ಹಿಂದಿನ ದಿನ ಇವರು ಅವರನ್ನು ಮೀಟ್ ಆಗಿದ್ರು, ಎಡ್ಡೆ ಇಲ್ಲ, ದಾಳ ತೊಂದರೆ ಇದೆಯಾ, ಅದು ಖುಷಿ ಉಳ್ಳೆ. ಮತ್ತೆ ಇವರಿಗೆ ಸಮಸ್ಯೆ ಉಂಟು ಅಲ್ಲಿ ಹೋಗಿ ಹೇಳ್ಬೇಕಾ? ಅಂದ್ರೆ ನೀವು ಸಮಸ್ಯೆ ಉಂಟು ಅಂತ ಹೇಳಿ ಇಲ್ಲ. ಈಗ ಏನ್ ಮಾಡ್ತೀರಿ ಗೊತ್ತಾ? ಪಂಚಾಯತಿಯಿಂದ 3 ಮಂದಿ ನಿಯೋಗ ಹೋಗುತ್ತೆ. ಎಲ್ಲಿಗೆ? MLA ಮನೆ. ಎಲ್ಲಿ ನಿಮ್ಮ MLA ಮನೆ? ಎಲ್ಲಿ ನಿಮ್ಮ MLA ಅವರು? ಬೈಂದೂರು. ಎಷ್ಟು ದೂರ ಇರ್ಬೋದು ಇಲ್ಲಿಂದ? ಹತ್ತಿರ. ನಾನು ಹೇಳುದು ಅವರು 3 ಮಂದಿ ನಿಯೋಗ ಹೋದ್ರೆ ಸಾಲದು. ಆಸ್ಪತ್ರೆಗೆ ಸಮಸ್ಯೆ ಇದ್ರೆ ನಿಮ್ಗೆಲ್ಲರಿಗೂ ಕೋವಿಡ್ ಬಂದಿದೆ ಅಂತ ನಿಮ್ಮಲ್ಲಿ 3 ಮಂದಿ ಹೋಗಿ ಔಷಧಿ ತಿಂದ್ಕೊಂಡ್ರೆ ನಿಮ್ಗೆಲ್ಲ ಸೌಖ್ಯ ಆಗುತ್ತಾ? ಹೋಗುವಾಗ 3 ಮಂದಿ ಹೋದ್ರೆ, 3 ಮಂದಿ ಔಷಧಿ ತಗೊಂಡ್ರೆ ಎಲ್ರಿಗಿರುವ ಜಾಂಡೀಸ್ ಕಾಯಿಲೆ ಗುಣ ಆಗುದಿಲ್ಲ. ಹಾಗೆ ನೀವು ಹೋಗ್ಬೇಕು. ಯಾವಾಗಲೂ ನಮ್ಮ ಶಾಸಕರನ್ನು ಮೀಟ್ ಆಗ್ಬೇಕಲ್ಲ, ಹೌದಲ್ಲ? ಅಂತ ಸಮಸ್ಯೆಗಳನ್ನ ಜನ ಪ್ರತಿನಿಧಿಗಳತ್ರ ಹೇಳಿಸ್ಕೊಳ್ಬೇಕು. ನಮ್ಗೆ ಬೇಕಾಗಿರುವಂತದ್ದು ಎಕ್ಸ್ಟೆನ್ಷನ್ ಆಫ್ ಟೈಮ್. ಅದಕ್ಕೋಸ್ಕರ ಸರ್ಕಾರದ ಮೇಲೆ ಒತ್ತಡ ತರಬೇಕು. ಇವರ ಮೂಲಕವಾಗಿ ಸರ್ಕಾರದ ಮೇಲೆ ಒತ್ತಡ ತರಬೇಕು. ನಾವು ಖಂಡಿತ ಒಂದು ಸರ್ವೆ ಮಾಡಬೇಕು. ಅದಕ್ಕೆ ಕಾಲೇಜಿಗೆಲ್ಲ ರಜೆ ಹಾಕಿದ್ರೆ ನಾನು ಬೇಕಿದ್ರೆ ಫಾರ್ಮ್ಯಾಟ್ ಮಾಡಿಕೊಡ್ತೀನಿ. ನಿಮ್ಮ ಕಾಲೇಜ್ ಮಕ್ಕಳಿರ್ಬಹುದು, ಹೈಸ್ಕೂಲ್ ಮಕ್ಕಳಿರ್ಬಹುದು, ಅವರೊಂದು ಫಾರ್ಮ್ಯಾಟ್ ಅನ್ನು ಮನೆ ಮನೆಗೆ ಇಟ್ಕೊಂಡು ಹೋಗ್ಲಿ, ಅದನ್ನು ಫಿಲ್ ಮಾಡ್ಲಿ. ಇರ್ಬೋದು, ಗ್ರಾಮ ಪಂಚಾಯತಿಯಲ್ಲಿ ದಾಖಲೆಗಳಿರ್ಬೋದು, ಆದ್ರೆ ಜನರೇ ಒಂದು ಸರ್ವೆ ಮಾಡ್ಲಿ, ಅದು ಪ್ರಚಾರಕ್ಕೆ ಬರ್ಲಿ. ಯಾಕೆ ಈಗ UPSC, IAS, IPS ಓದ್ಬೇಕಿದ್ರೆ ಅವನು ಖಂಡಿತ ಪ್ರಶ್ನೆ ಕೇಳ್ತಾರೆ ವೆಸ್ಟರ್ನ್ ಘಾಟ್ಸ್ ಬಗ್ಗೆ. ಈ ಕಸ್ತೂರಿರಂಗನ್ ಮತ್ತು ಕಳೆದ ಮುಂಚಿನ ವರ್ಷದಲ್ಲಿ ಹಾಕಿದ್ರು ಈ ಗಾಡ್ಗಿಲ್ ಸಮಿತಿ ಮತ್ತು ಕಸ್ತೂರಿರಂಗನ್ ಸಮಿತಿಯ ವ್ಯತ್ಯಾಸಗಳೇನು?
IASಗೆ ಪರೀಕ್ಷೆ ಕೇಳ್ತಾರೆ. ಆದ್ದರಿಂದ ಇದು ಪ್ರಾಮುಖ್ಯ, ಅವರು ಕಲೀಲಿ. ಈ 35 ಗ್ರಾಮಗಳನ್ನು ಒಟ್ಟಾಗಿಸಬೇಕು. ನಾನೀಗ ಹೆಸರು ಓದಿದೆಯಲ್ಲ, ಅವರು 35 ಗ್ರಾಮದವರು ಒಟ್ಟಾದ್ರೆ ನಿಮಗೆ ತುಂಬಾ ಸುಲಭ. ಏನ್ ಮಾಡ್ಬೇಕು? ಈಗ ನಾನು ಹೇಳಿದಾಗೆ ಪೇಪರ್ನವರ ಹತ್ರ ಅದನ್ನು ನ್ಯೂಸ್ ಅನ್ನ ಎಲ್ಲ ಕಡೆ ಕಳಿಸ್ಬೇಕು. ಇದು ಫೋಟೋಗಳಿದ್ರೆ ಎಲ್ಲ ಕಡೆ ಶೇರ್ ಮಾಡಿ ಜನರಿಗೆ ಸಮಸ್ಯೆ ಇದೆ ಅಂತ ಗೊತ್ತಾಗ್ಲಿ. ಮತ್ತೆ ಯೂಸ್ ಆಫ್ ಸೋಷಿಯಲ್ ಮೀಡಿಯಾ ಹೇಳಿದೆ, ಮೀಡಿಯಾ ನ್ಯೂಸ್ ಶೇರಿಂಗ್. ಇಷ್ಟು ಮಾಡಿದ್ರೆ ಈಗಕ್ಕೆ ಸಾಕು. ಅದು ಯಾವಾಗ ಮಾಡಬೇಕು? ಇವತ್ತು ನಿದ್ದೆ ಮಾಡೋದಿಲ್ಲ ನಾವು, ಇದನ್ನು ಮಾಡಿ ಮುಗಿಸದೆ ನಿದ್ದೆ ಮಾಡೋದಿಲ್ಲ ಅಂತ ತೀರ್ಮಾನ ಮಾಡಬೇಕು. ಮತ್ತೆ ಯಾರು ಮಾಡಬೇಕು? ಯಾವಾಗ ಮಾಡ್ಬೇಕಂದ್ರೆ ಇವತ್ತೇ ಮಾಡ್ಬೇಕು. ನಿದ್ದೆ ಮಾಡೋಲ್ಲ ಅದಕ್ಕಿಂತ ಮೊದಲು ಯಾರು ಮಾಡ್ಬೇಕು? ಯಾರು? ನಾನು. ಒಂದು ಕೈ ಎತ್ತಿ ಹೇಳಿ ನೋಡ, ಯಾರು ಮಾಡ್ಬೇಕು? ಎಸ್.